ನನ್ನ ನಲ್ಮೆಯ ಹಾಗೂ ನೆಚ್ಚಿನ ANUBHAVA SAARA YouTube channel ವೀಕ್ಷಕರೇ, ನಾನು SP Naik. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ 24 ಜುಲೈ 2024 ಬುಧವಾರ. ಇವತ್ತಿನ ಶುಭೋದಯ ವಿಶೇಷ, ವಿಭಿನ್ನ ಮತ್ತು ಪ್ರತಿಯೊಬ್ಬ ವ್ಯಕ್ತಿಯು ನೋಡಬೇಕು ಹಾಗೂ ಕೇಳಿ ಅನುಸರಿಸಲೇಬೇಕಾದಂಥ ವಿಷಯನ ಬರೆದಿದ್ದೇನೆ. ಅದೇನಪ್ಪ ಅಂದರೆ, ನಿನ್ನೆ ಸಂಜೆ ನನ್ನ ಸ್ನೇಹಿತರಾದ ಒಬ್ಬ ವೈದ್ಯರಿಗೆ ನಾನು ಕೇಳಿದ ಪ್ರಶ್ನೆ ಏನಪ್ಪ ಅಂದರೆ, ನಮ್ಮ ಜೀವನದಲ್ಲಿ ಕಾಯಿಲೆಗಳು ಬರದೆ ಆರೋಗ್ಯವಾಗಿರಲು ನಾವು ಸಾಧ್ಯವಿಲ್ಲ, ಆದರೆ ಕಾಯಿಲೆಗಳನ್ನು ಕಡಿಮೆ ಮಾಡಿಕೊಳ್ಳಲು ಯಾವುದಾದರೂ ಪರಿಹಾರ ಅಥವಾ ಔಷಧಿ ಇದೆಯೇ ಅಂತ ನಾನು ಅವ್ರನ್ನ ಕೇಳಿದೆ. ಇದಕ್ಕೆ ಅವರ ಅನುಭವದ ಮಾತು ಮತ್ತು ಸರಳವಾದ ಉತ್ತರ ಹೀಗಿತ್ತು. ಅದೇನಪ್ಪ ಅಂದರೆ, ಜೀವನದಲ್ಲಿ ಕಷ್ಟ ಸುಖಗಳು ಬರುವುದು ಸಹಜ. ಪ್ರತಿಯೊಬ್ಬ ವ್ಯಕ್ತಿ ಪ್ರತಿದಿನ ಕೆಲವು ನಿಮಿಷಗಳಾದರೂ ನಕ್ಕು ಸಂತೋಷ ಪಡಬೇಕು ಎನ್ನುವುದು ಅವರ ಮಾತಾಗಿತ್ತು. ಕಾರಣ, ಸಂತೋಷಕ್ಕೆ ಮದ್ದಿಲ್ಲ ಮತ್ತು ಸಂತೋಷದಂಥ ಔಷಧಿ ಬೇರೊಂದಿಲ್ಲ. ಹಾಗೇನೆ ಸಂತೋಷವೇ ಸಕಲ ಕಾಯಿಲೆಗಳಿಗೂ ಮದ್ದು ಅಂತ ಅವರ ಮನದಾಳದ ಮಾತು ಮತ್ತು ಅನುಭವದ ಮಾತಾಗಿತ್ತು. ಆದ್ಮೇಲೆ ನನ್ನ ಅನುಭವನೂ ಸಹ ಹಾಗೆ ಹೇಳುತ್ತೆ. ಏನಪ್ಪ ಅಂದರೆ, ಪ್ರತಿದಿನ ನಾವು ಕನಿಷ್ಠ ಪಕ್ಷ 5ರಿಂದ 10 ನಿಮಿಷ ಆದ್ರೂ ಕಣ್ಣಲ್ಲಿ ನೀರು ಬರುವ ಹಾಗೆ ನಾವು ನಕ್ಕರೆ ನಮ್ಮ ದೇಹದಲ್ಲಿರುವ ಕಾಯಿಲೆಗಳು ಕಡಿಮೆ ಆಗುವುದರಲ್ಲಿ ಅನುಮಾನವೇ ಇಲ್ಲ. ನಿಮಗೆ ಅನುಮಾನ ಇದ್ದರೆ 3 ತಿಂಗಳು ಈ ಅಭ್ಯಾಸವನ್ನು ಮಾಡಿ ಒಮ್ಮೆ ಪ್ರಯತ್ನಿಸಿ ನೋಡಿ. ನಂತರ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ನನಗೆ ಹಂಚಿಕೊಳ್ಳಿ. ಏನಂತೀರ? ಧನ್ಯವಾದಗಳು.